ನನ್ನ ಜೀವನನೇ ಪರಿವರ್ತನೆಗೊಳಿಸಿದಂಥ ವ್ಯಕ್ತಿ KT Srinivas. ನನ್ನ ಕುಟುಂಬ.
ಎಸ್ ಅಗಲಿದ ಪತ್ರಕರ್ತನಿಗಾಗಿ ಸ್ನೇಹಿತರು ಕಣ್ಣೀರಿಟ್ಟ ಘಟನೆ ಕೊಡಗು ಜಿಲ್ಲೆ ಕೂಡಿಗೆಯಲ್ಲಿ ನಡೆದಿದೆ. ಪಟ್ಟಣದ ನಿವಾಸಿ, ಬೀದಿ ಬದಿ ವ್ಯಾಪಾರಿಗಳ ಸಂಘದ ಸಲಹೆಗಾರರೂ ಆಗಿದ್ದ ಪತ್ರಕರ್ತ ದಿವಂಗತ KT Srinivas ಅವರಿಗೆ ಗುರುವಾರ ಭಾವಪೂರ್ಣ ಶ್ರದ್ಧಾಂಜಲಿಯನ್ನ ಸಲ್ಲಿಸಲಾಯಿತು. ಜಿಲ್ಲಾ ಬೀದಿ ಬದಿ ವ್ಯಾಪಾರಿಗಳ ಸಂಘ, ಮಹಿಳಾ ವಿವಿಧೋದ್ದೇಶ ಸಹಕಾರ ಸಂಘ ಹಾಗೂ ವಿವಿಧ ಸಂಘ ಸಂಸ್ಥೆಗಳ ಆಶ್ರಯದಲ್ಲಿ ಮಹಿಳಾ ಸಮಾಜದ ಸಭಾಂಗಣದಲ್ಲಿ ದಿವಂಗತ ಕೆ ಟಿ ಶ್ರೀನಿವಾಸ್ಗೆ ಭಾವಪೂರ್ಣ ಶ್ರದ್ಧಾಂಜಲಿಯನ್ನ ಕೋರಲಾಯಿತು. ಮಹಿಳಾ ವಿವಿಧೋದ್ದೇಶ ಸಹಕಾರ ಸಂಘದ ಅಧ್ಯಕ್ಷೆ ಸಲೀನಾ ಡಿ ಕುನ್ನಾ ಹಾಗೂ ಬೀದಿ ಬದಿ ವ್ಯಾಪಾರಿಗಳ ಸಂಘದ ಅಧ್ಯಕ್ಷ ಜಗದೀಶ್, ದಲಿತ ಸಂಘರ್ಷ ಸಮಿತಿ ಸಂಚಾಲಕ ಕೆಬಿ ರಾಜು ಅವರು ಶ್ರೀನಿವಾಸ್ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಗೌರವ ನಮನವನ್ನ ಸಲ್ಲಿಸಿದರು. ಈ ಸಂದರ್ಭ ಮಾತನಾಡಿದ ಮಹಿಳಾ ಸಮಾಜದ ಅಧ್ಯಕ್ಷೆ ಸಲೀನಾ ಡಿ ಕುನ್ನಾ, ಶ್ರೀನಿವಾಸ್ ಪತ್ರಕರ್ತರಾಗಿ, ಸಮಾಜ ಸೇವಕರಾಗಿ ತಮ್ಮನ್ನ ಗುರುತಿಸಿಕೊಂಡಿದ್ರು. ಬಡಜನರ ಕಷ್ಟ ನೋವುಗಳಿಗೆ ಸ್ಪಂದಿಸುತ್ತಾ ಇದ್ರು. ಇವರ ಅಗಲಿಕೆ ತುಂಬಾ ನೋವು ತಂದಿದೆ. ಇವರಿಗೆ ಭಗವಂತ ಚಿರಶಾಂತಿ ಕರುಣಿಸಲಿ ಹಾಗೂ ಅವರ ಕುಟುಂಬ ವರ್ಗಕ್ಕೆ ದುಃಖ ತಡೆದುಕೊಳ್ಳುವ ಶಕ್ತಿ ನೀಡಲಿ ಅಂತ ಪ್ರಾರ್ಥನೆಯನ್ನ ಮಾಡಿದ್ರು.
ಹಾಗೆ ನನ್ನ ಸಹಪಾಠಿಗಳೇ, ಬೀದಿ ಬದಿ ವ್ಯಾಪಾರಿ ಸಹಪಾಠಿಗಳೇ, ಎಲ್ರಿಗೂ ಈ ದಿನದಲ್ಲಿ ನಾನು ನನ್ನ ತಮ್ಮನಾದಂಥ ಶ್ರೀನಿವಾಸ್ಗೆ ನಮನಗಳನ್ನ ಸಲ್ಲಿಸ್ತಾ ಇದ್ದೀನಿ. ನಿಮಗೊಂದು ವಿಷಯ ತಿಳಿಸ್ಬೇಕು ನಾನು ಈ ಸಂದರ್ಭದಲ್ಲಿ. ನಾನು ಮತ್ತು ಸುಶೀಲಾ ಒಂದು ವ್ಯಾಪಾರ ಮಾಡ್ತಾ ಇದ್ದು, ಅದು ನಿಜವಾಗಿ ನಮ್ಮ ಹೊಟ್ಟೆಪಾಡಿಗೆ ನಾವು ಮಾಡ್ತಾ ಇದ್ದು. ಅದು ಸ್ವಲ್ಪ ಆಚೆ ಈಚೆ ಆದಾಗ ಒಂದು ಬಲವಾದ ತೊಂದರೆಗೆ ಸಿಕ್ಕಾಕೊಂಡು ಸಿಕ್ಕಾಕೊಂಡಾಗ ಅದನ್ನು ನಾನು ಸರಿಪಡಿಸಿದೆ. ಆದರೆ ನನ್ನ ಪ್ರೀತಿಯ ತಮ್ಮನಿಗೆ ಶ್ರೀನಿವಾಸನಿಗೆ ಮುಟ್ಟಿದ ವಿಷಯನೇ ಬೇರೆ ಥರ. ಅವನು ಇದ್ರ ಬಗ್ಗೆ ವಿರುದ್ಧವಾಗಿ ಹೋರಾಟ ಮಾಡ್ದ. ಹೋರಾಟ ಮಾಡಿ ತುಂಬ ಒಂದು ಹತ್ತು ಹನ್ನೆರಡು ವರ್ಷಗಳ ಕಾಲ ನನಗೂ ಶ್ರೀನಿವಾಸ್ಗೂ ಮಾತೇ ಇರಲಿಲ್ಲ. ಅವನಿಗೆ ಸತ್ಯ ಗೊತ್ತಾದಾಗ ಅವನು ಬಂದು ನನ್ನ ಕಾಲಿಡ್ದ, ಅಕ್ಕ ನಾನು ನಿನಗೆ ತುಂಬ ದ್ರೋಹ ಮಾಡಿಬಿಟ್ಟೆ ಅಂತ. ಆದರೆ ನಾನು ಈ ಸಂದರ್ಭದಲ್ಲಿ ಬೇಸರದಲ್ಲಿ ಹೇಳ್ತೀನಿ, ಮಂಗಳೂರಿನ ಆಸ್ಪತ್ರೆಯಲ್ಲಿ ಅವರು ಸುಖ ಇಲ್ಲದೆ ಮಲ್ಕೊಂಡಿದ್ದಾಗ ನಾವು ಹೋಗಿದ್ದು ಒಂದು ರೂಟ್ ನೋಡಲಿಕ್ಕೆ, ನಾನು ಜಗ ಮತ್ತು ನನ್ನ ಜೊತೆ ಸುಮಾರು ಜನ ಹೋಗಿದ್ದು. ನಮಗೆ ಗೊತ್ತಿಲ್ಲದೆ ನನ್ನನ್ನು ಸಾರಿ ಕೇಳ್ದ.
ಬೀದಿ ಬದಿ ವ್ಯಾಪಾರಿಗಳ ಸಂಘದ ಅಧ್ಯಕ್ಷ ಜಗದೀಶ್ ಸಹ ಮಾತನಾಡಿ, ಬೀದಿ ಬದಿ ವ್ಯಾಪಾರಿಗಳಿಗೆ ಅಧಿಕಾರಿಗಳು ತೊಂದರೆ ಕೊಟ್ಟಾಗ ಶ್ರೀನಿವಾಸ್ ಅವರು ನಮ್ಮ ಪರವಾಗಿ ಹೋರಾಟ ನಡೆಸಿ ವ್ಯಾಪಾರಿಗಳ ಬದುಕು ಕಟ್ಟಿಕೊಳ್ಳಲು ಅವಕಾಶ ಮಾಡಿಕೊಟ್ರು. ಇಂತಹ ಧೀಮಂತ ವ್ಯಕ್ತಿ ಅಕಾಲಿಕ ಮರಣ ಹೊಂದಿರುವ ಅತೀವ ನೋವು ತಂದಿದೆ ಅಂತ ನೆರೆದಿದ್ದವರು ಶ್ರದ್ಧಾಂಜಲಿಯನ್ನ ಕೋರಿದ್ರು.
ಕರೆದು ಯಾವ ರೀತಿ ವಿಡಿಯೋ ಮಾಡಬೇಕು, ಯಾವ ರೀತಿ ಸುದ್ದಿ ಸಮ ಸಂಗ್ರಹ ಮಾಡಬೇಕು, ಎಲ್ಲೆಲ್ಲಿ ಹೋಗಬೇಕು, ಎಂತೆಂಥ ಸ್ಥಳದಲ್ಲಿ ಗೌರವಾನ್ವಿತವಾಗಿ ನಡ್ಕೋಬೇಕು ಎಂಬ ಒಂದು ಪಾಠ ಪ್ರವಚನ ಹೇಳ್ಕೊಟ್ಟಂಥ ವ್ಯಕ್ತಿ ಅಂದರೆ ನನ್ನ ಬಾಲ್ಯ ಸ್ನೇಹಿತ KT Srinivas. ಇಬ್ಬರು ಒಂದೇ ತಟ್ಟಲ್ಲಿ ಅನ್ನ ತಿಂದವರು, ಎರಡು ಹೊಟ್ಟೆಲಿ ನಮ್ಮನ್ನು ಹೆತ್ತಿದ್ರು ಒಂದು ತಾಯಿ ಮಕ್ಕಳಂತೆ ನಾವಿದ್ದವರು. ನನ್ನ ಜೀವನನೇ ಪರಿವರ್ತನೆಗೊಳಿಸಿದಂಥ ವ್ಯಕ್ತಿ KT Srinivas. ನನ್ನ ಕುಟುಂಬದಲ್ಲಿ ಏನೇ ಕೋಲಾಹಲ ಬರ್ಬೋದು, ಏನೇ ತೊಂದರೆಗೀಡಾಗಿರ್ಬೋದು, ಎಷ್ಟೊತ್ತು ರಾತ್ರಿಯಲ್ಲೂ ನಾನು ಫೋನ್ ಕರೆ ಮಾಡಿದಂಥ ಸಂದರ್ಭದಲ್ಲಿ ಒಬ್ಬನೇ ಏಕಾಂಗಿಯಾಗಿ ತನ್ನ ಬೈಕಲ್ಲಿ ಬಂದು ನನ್ನ ಸಮಸ್ಯೆನ ಬಗೆಹರಿಸ್ತಿದ್ರು. ಇನ್ನು ಮುಂದೆ ಯಾರೂ ಇಲ್ಲ ಅಂದ್ಕೊಂಡಿದ್ದೀನಿ. ದೇವರು ಆದಷ್ಟು ಬೇಗ ನನ್ನನ್ನು ಬಿಟ್ಟು ಕರ್ಕೊಂಡೋದ್ರು. ನಾನು ಯಾವ ರೀತಿ ಜೀವನ ನಿರೂಪಿಸ್ಕೋಬೇಕು, ಯಾವ ಅಧಿಕಾರಿಗಳನ್ನ ನಾನು ಹಿಡಿಬೇಕು ಎಂಬುದೇ ನನಗೆ ಅರಿವಿಲ್ಲ. ಇನ್ನು ಎಲ್ಲೇ ಹೋದ್ರೂ, ಯಾವ ಕಾರ್ಯಕ್ರಮಕ್ಕೂ ಹೋದ್ರೂ ಆತ ಸಾಲ್ಟ್ ನೇಮಲ್ಲಿ ಸಿ ಜೆ ಎಲ್ಲಿದ್ದೀಯಾ, ಬಾ ನನ್ನ ಸಂಗಡ ಬಾ, ಒಳ್ಳೊಳ್ಳೆ ಕಾರ್ಯಕ್ರಮ ಇದೆ ಅಂತ ಹೇಳಿ ನನ್ನ ಕೂಗಿ ಕರಿತಿದ್ದಂಥ ವ್ಯಕ್ತಿ ಆ ಕೂಗು ಕಣ್ಮರೆಯಾಗೋಯ್ತು. ಹೀಗೆ ಚಂದ್ರಮೌಳಿ ಸರು ಕೊಡ್ಲಿಪೇಟೆ ಕಾರ್ಯಕ್ರಮ ಕರೆದ್ರು. ಆ ಕರೆದಂಥ ಸಂದರ್ಭದಲ್ಲಿ ಬಹಳ.